ಹಾಯ್, ಹೆಲೋ, ನಮಸ್ತೆ. ಕಿರುತೆರೆ ಜನಪ್ರಿಯ ಶೋ ಮಜಾ ಭಾರತ ಹಾಗೂ gicchi giligili ಖ್ಯಾತಿಯ ನಟಿ Sushmitha ಮತ್ತು ಜಗ್ಗಪ್ಪ ಜೋಡಿ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ವೀಕೆಂಡ್ ಬಂತು ಅಂದ್ರೆ ಸಾಕು, ವೀಕ್ಷಕರನ್ನ ನಕ್ಕು ನಗಿಸೋ ಹಾಸ್ಯ ಕಲಾವಿದರಲ್ಲಿ Sushmitha ಹಾಗೂ ಜಗ್ಗಪ್ಪ ಜೋಡಿ ಕೂಡ ಒಂದು. ಮಜಾ ಭಾರತ, gicchi giligili ಕನ್ನಡ ಸೀರಿಯಲ್ ಮೂಲಕ ಕನ್ನಡಿಗರ ಮನ ಗೆದ್ದವರು Sushmitha. ಅವರು ಶೋ ವೇಳೆ ನಡೆದ ಒಂದು ಘಟನೆ ಬಗ್ಗೆ ವಿವರಿಸಿದ್ದಾರೆ. ಇತ್ತೀಚೆಗೆ ರ್ಯಾಪಿಡ್ ರಶ್ಮಿ ಯೂಟ್ಯೂಬ್ ಚಾನೆಲ್ಗೆ ಸಂದರ್ಶನ ನೀಡಿದ ನಟಿ Sushmitha ವೇದಿಕೆ ಮೇಲೆ ತಲೆ ಸುತ್ತಿ ಬಿದ್ದಿದ್ದೆ ಅಂತ ಹೇಳ್ಕೊಂಡಿದ್ದಾರೆ. ಹೌದು, ಈ ಬಗ್ಗೆ ಮಾತನಾಡಿದ ಅವರು, ಒಂದು ಸಲ ಕಾರ್ಯಕ್ರಮಕ್ಕೆ ಶರಣ್ ಸರ್ ಬಂದಿದ್ರು. ಆಗ ನಾನು ವೇದಿಕೆ ಮೇಲೆ ತಲೆ ಸುತ್ತಿ ಬಿದ್ದಿದ್ದೆ. ನಾನೇ ನಾಟಕ ಮಾಡಿದ್ದೆ. ಅದನ್ನ ನಾನು ಮರುದಿನ ಒಪ್ಕೊಂಡೆ. ನನಗೆ ಅವಾಗ ಹೇಳಿದ್ರು, ನೀನು ಏನಾದರೂ ಡೈಲಾಗ್ ಮರೆತು ಹೋದ್ರೆ ಶೋನಲ್ಲಿ ಇರೋದಿಲ್ಲ ಅಂದಿದ್ರು. ಇದನ್ನ ನನ್ನ ಜೊತೆಗೆ ಓಡಾಡಿಕೊಂಡಿದ್ದವರೇ ಹೇಳಿದ್ರು. ಡೈಲಾಗ್ ಸರಿಯಾಗಿ ಹೇಳಲಿ ಅಂತ ಅವ್ರು ಹಾಗೆ ಹೇಳಿದ್ರು. ಹೀಗಾಗಿ ನಾನು ಎಲ್ಲಿ ಶೋಯಿಂದ ಆಚೆ ಹಾಕ್ತಾರ ಅಂತ ಹಾಗೆ ಮಾಡಿಬಿಟ್ಟೆ. ನನಗೆ ಡೈಲಾಗ್ ನೆನಪು ಬರೋವರೆಗೂ ನಾನು ಎದ್ದೇ ಇಲ್ಲ. ಇದಾದ ಬಳಿಕ ಡೈಲಾಗ್ ನೆನಪಿಗೆ ಬಂದ ಕೂಡಲೇ ಎದ್ದು ಟೇಕ್ ತಗೊಂಡೆ. ಇದಕ್ಕೆ ನಾನು ಶರಣ್ ಸರ್ಗೆ ಕ್ಷಮೆ ಕೇಳ್ತೀನಿ ಅಂದಿದ್ದಾರೆ.